Prajwal Revanna ಇವತ್ತು ಭಾರತಕ್ಕೆ ವಾಪಸ್ ಬರ್ತಾ ಇದ್ದಾರೆ.
ಇದ್ರ ಬಗ್ಗೆ ಅವ್ರಾಗ್ಲೇ ಮೂರ್ನಾಲ್ಕು ಸಲ ಕಮೆಂಟ್ ಕೊಟ್ಟಿದ್ದಾರೆ, ನಾನು ಇವತ್ತು ಬರ್ತೀನಿ, ನಾಳೆ ಬರ್ತೀನಿ, ಈ ತಿಂಗಳ ಎಂಡಿಗೆ ಬರ್ತೀನಿ.
ಅಲ್ಕ ಕೆಲಸ ಮಾಡ್ಕೊಂಬಿಟ್ಟು ಎಲ್ಲ ಹೆಣ್ಮಕ್ಳಿಗೂ ಇದು ತೊಂದರೆ ಆಗುತ್ತೆ.
ಈ ಎಸ್ ಐ ಟಿ ಅವ್ರು ಯಾವ ಥರ welcome ಮಾಡ್ತಾರೋ ಗೊತ್ತಿಲ್ಲ.
ಇಂಥವ್ರಿಗೆಲ್ಲ ಮಟ್ಟ ಹಾಕ್ಬೇಕು, ಯಾಕಂದರೆ ಈ ಮಟ್ಟ ಹಾಕ್ತಾ ಇದ್ರೆ ನಮ್ಮದು ದೇಶ ಉದ್ಧಾರ ಆಗಲ್ಲ.
ರನ್ನಿಂಗ್ ಎಂ ಪಿ, ಅಪ್ಪ M L A.
Guarantee guarantee guarantee, ಇದು Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. prajwal revanna ಇವತ್ತು ಭಾರತಕ್ಕೆ ವಾಪಸ್ ಬರ್ತಾ ಇದ್ದಾರೆ. ಇನ್ನೇನು ಕೆಲವೇ ಗಂಟೆಗಳಲ್ಲಿ ಅವ್ರಿಗೆ ಅರೆಸ್ಟ್ ಮಾಡಬೇಕಾ ಅಥವಾ ಬೇಲ್ ಅಪ್ಲೈ ಮಾಡಿದಾರಲ್ಲ ಅದಕ್ಕೇನಾದರೂ ಬೇಲ್ ಸಿಗುತ್ತಾ ಅನ್ನೋ ಕುತೂಹಲ ಎಲ್ರಿಗೂ ಕಾಡ್ತಾ ಇದೆ. ಇವತ್ತು ಜನದ ಹತ್ರನೇ ಕೇಳೋಣ ಅವ್ರ ಅಭಿಪ್ರಾಯ ಏನು, ಅವರು ಇದಕ್ಕೆ ಯಾವ ಥರ ರಿಯಾಕ್ಟ್ ಮಾಡ್ತಾರೆ ಅಂತ. ಬನ್ನಿ.
ಲೇಡೀಸ್ಗಳು ಸಫರ್ ಮಾಡಿದ್ದಾರೆ, ಅವ್ರುಗಳು ಬಂದು ಕರ್ಸಿಂಗ್ ಮಾಡ್ತಾ ಇದ್ದಾರೆ, ಅಂದರೆ ಅವ್ರಿಗೆ ಪನಿಷ್ಮೆಂಟ್ ಆಗಬೇಕು ಅಂತ ಹೇಳ್ತಾ ಇದ್ದಾರೆ. ಅಷ್ಟು ಬಿಟ್ಟರೆ ಅದಾಗಬೇಕು ಅಂತ ನಾನುವೇ. ಕಾರಣ ಏನಂದರೆ ಇಷ್ಟೊಂದು ಇನ್ಫ್ಲೂಯೆನ್ಸ್ಡ್ ಪರ್ಸನ್ ದೇವೇಗೌಡರು, ಕುಮಾರಸ್ವಾಮಿ ಹಿಂಗೆಲ್ಲ ಇರೋವಾಗ ಆ ಫ್ಯಾಮ್ಲಿ ಬ್ಯಾಕ್ಗ್ರೌಂಡಲ್ಲಿರೋರಿಗೆ ಏನೊಂದು ರೆಸ್ಪೆಕ್ಟ್ ಇರುತ್ತೆ ಪಬ್ಲಿಕ್ಕಲ್ಲಿ, ಸ್ಟೇಟ್ ಲೆವೆಲಲ್ಲಿ ಯಾವ ಥರ ರೆಸ್ಪೆಕ್ಟ್ ಇದೆ, ಅದೆಲ್ಲದಕ್ಕೂ ಏಟ್ ಬೀಳಂಗೆ ಮಾಡಿಬಿಟ್ಟಿದ್ದಾನೆ ಅವನು. ಸೊ ಹಾಗಾಗಿ ಒಂದು ಇದು ಮಾಡಬೇಕಾಗಿ ಬರುತ್ತೆ, ಇದನ್ನು ಕಂಟ್ರೋಲಿಗೆ ತೊಗೊಳ್ಳೋದು ಅಥವಾ ಇವರಿಗೆ ಮತ್ತೆ ಅವಕಾಶ ಕೊಡಬಾರ್ದು, ಪೊಲಿಟಿಕಲಿ ಅವ್ರನ್ನ ಬೆಳೆಯಕ್ಕೆ ಬಿಡಬಾರ್ದು, ನಾರ್ಮಲ್ ಮನುಷ್ಯನಾಗಿ ಇಟ್ಟು ಅವ್ರಿಗೆ ಪನಿಷ್ಮೆಂಟ್ ಕೊಡಬೇಕು, ಇಷ್ಟೇ ನಮಗೆ ಗೊತ್ತಿರೋದು.
ಇವತ್ತು ಬರ್ತಾ ಇದಾರಲ್ಲ prajwal revanna ಅವರು, ಇದಕ್ಕೆ ರಿಯಾಕ್ಷನ್ ಹೆಂಗಿದೆ?
ಬರ್ತಾ ಇದ್ದಾರೆ, ಬರೋರಿಗೆ ಅವ್ರಿಗೆ ಅವ್ರ ಫ್ಯಾಮ್ಲಿಯಿಂದ ಯಾವ ಥರ welcome ಮಾಡಿ ಕರ್ಕೊಳ್ತಾರೋ ಗೊತ್ತಿಲ್ಲ, ಈ ಎಸ್ ಐ ಟಿ ಅವ್ರು ಯಾವ ಥರ welcome ಮಾಡ್ತಾರೋ ಗೊತ್ತಿಲ್ಲ, ಪಬ್ಲಿಕ್ ಯಾವ ಥರ ರಿಯಾಕ್ಷನ್ ಕೊಡ್ತಾರೆ, ಯಾವ ಥರ ರಿಸೀವ್ ಮಾಡ್ತಾರೋ ಗೊತ್ತಿಲ್ಲ. ಯಾಕಂದರೆ ಅದೆಲ್ಲ ನೋಡಿ ತಿಳ್ಕೊಬೇಕಾಗಿದೆ. ನಾವಂತೂ ಏನು ಹೇಳ್ತೀವಿ, ಬರ್ತಿದ್ದಂಗೆ ಅವ್ರನ್ನ ಆ್ಯಸ್ ಯೂಶುವಲ್ಲು ಅರೆಸ್ಟ್ ಮಾಡೋದು ಇಂಥದ್ದೇನಿದೆ ಆ ಪ್ರೊಸೀಜರ್ ಪ್ರಕಾರ ಮಾಡಬೇಕು. ನ್ಯಾಚುರಲ್ ಆಗಿ ಎಗೇನ್ಸ್ಟ್ ಇದು ಏನಿದೆ ಅದನ್ನು ಮಾಡೋದು, ಏನು ಮಾಡ್ತಾರೋ ಅದನ್ನು ಮಾಡಬೇಕು.
ಬರಲಿ. ಇವಾಗ ಅವ್ರ ಬಗ್ಗೆ ಎಲ್ಲರೂ ಕೆಟ್ಟದಾಗೆ ಮಾತಾಡ್ತಾ ಇದ್ದಾರೆ. ಅವ್ರು ಒಳ್ಳೆಯವರು ಕೆಟ್ಟವರು ಅಂತ ಹೇಳಿ ಕೋರ್ಟು ಡಿಸೈಡ್ ಮಾಡುತ್ತೆ. ಅವರು ನ್ಯಾಯಕ್ಕೆ ಹೋಗಿ ಇವತ್ತು ಡಿಸೈಡ್ ಮಾಡ್ತೀನಿ ಅಂತ ಹೇಳೋರಲ್ಲ, ಕ್ವಶನ್ಗೆ ಆನ್ಸರ್ ಮಾಡ್ತೀನಿ ಅಂತ ಹೇಳಿದಾರಲ್ಲ, ಆನ್ಸರ್ ಮಾಡಲಿ.
ಹಂಗಾದ್ರೆ ಇಷ್ಟು ದಿನ ಯಾಕೆ ಬಚ್ಚಿಕೋಬೇಕಿತ್ತು ಅಂತ?
ಬಚ್ಚಿಕೊಂಡಿರೋ ಮೊದಲೇ ಪ್ಲ್ಯಾನ್ ಆಗಿತ್ತು ಅವ್ರಿಗೆ ಫಾರಿನ್ಗೆ ಹೋಗ್ಬೇಕು ಅಂತ. ಪ್ಲ್ಯಾನ್ ಎಲ್ಲ ಮೊದಲೇ ಆಗಿ ಅವರು ಅಲ್ಲಿ ಅಲ್ಲಿ ಹೋದ್ಮೇಲೆ ಗೊತ್ತಾಯ್ತು ಇವ್ರಿಗೆ ಏನು ನ್ಯೂಸು ಅಂತ, ಈ- ಈ ಥರ ನನ್ನ ಮೇಲೆಲ್ಲ ಅಪಹರಣ ಮಾಡಿದ್ದಾರೆ ಹಂಗೆ ಹಿಂಗೆ ಅಂತ.
ಅಲ್ಲ, ಅವರು ಡಿಪ್ರೆಷನ್ಗೆ ಹೋಗಿದ್ದೆ ವಿಷಯ ಗೊತ್ತಾಯ್ತು ನಂಗೆ ಮೂರೇ ದಿನಕ್ಕೆ, ಗೊತ್ತಾದ್ಮೇಲೆ ಡಿಪ್ರೆಷನ್ಗೆ ಹೋಗಿದ್ದೆ ಅಂತ ಹೇಳ್ತಾರೆ, ಎಷ್ಟು ಮಾತ್ರ ಸರಿ ಇದು?
ಸರಿ ಅಂತಂತಂದರೆ ಇವಾಗ ಜನ ಏನು ತಿಳ್ಕೊತಾರೆ ಅಂತ ಹೇಳ್ಬೇಕಲ್ವಾ, ಜನ ಹೆಂಗೆ ಏನು ಅಂತ ತಿಳ್ಕೊಂಡು ಇವಾಗ ಅಲ್ಲಿ ಹೊರಗಡೆ ಹೋಗಿದ್ದಾಗ ಮೂರು ಸತಿ ನನಗೆ ನನಗೆ ಅವ್ರಿಗೆ ಬ- ಭ್ರಮೆ ಆಗ್ಬಿಟ್ಟಿದೆ. ಏನು ಅಂತಂದರೆ ನನಗೆ ಯಾಕೆ ಹಿಂಗೆ ಇದು ಮಾಡಿದ್ರು, ರಾಜಕೀಯದಲ್ಲಿ ಆಪೋಸಿಟೇ ಜಾಸ್ತಿ ಇರ್ತಾರೆ ನಿಮ್ಗೆ ಗೊತ್ತಿರೋಂಗೆ. ಆ, ಯಾರು ಅಂತ ಏನು ಅಂತ ಹೇಳೋಕ್ಕಾಗೋದಿಲ್ಲ. ಇವಾಗ ಮನೇಲೇ ಅವ್ರ ಮನೇಲೇ ಇರ್ಬೋದು, ಇಲ್ಲ ಬೇರೆ ಕಡೆನೇ ಇರ್ಬೋದು, ರಿಲೇಷನಲ್ಲೇ ಇರ್ಬೋದು, ಅವ್ರ ಆಪೋಸಿಟ್ ಇದ್ದೇ ಇರ್ತಾರೆ. ಒಬ್ರು ಬೆಳಿಬೇಕು ಅಂತಂದರೆ ಆಪೋಸಿಟ್ ಇದ್ದೇ ಇರುತ್ತಲ್ವಾ, ಹಂಗಾಗಿ ಅವ್ರು ಹೇಳಿರ್ತಾರೆ ಹಂಗೆ. ಏನು ಮಾಡೋಕ್ಕಾಗತ್ತೆ?
ಏನ್ ಶಿಕ್ಷೆ ಆಗ್ಬೇಕು ಅವ್ರಿಗೆ?
ಶಿಕ್ಷೆ ಆಗಲ್ಲ, ಕೋರ್ಟ್ ಡಿಸೈಡ್ ಮಾಡುತ್ತೆ ಬಿಡಿ. ಈಗ ನಾವು ನೀವು ಡಿಸೈಡ್ ಮಾಡೋಕ್ಕಾಗತ್ತಾ? ಕೋರ್ಟು ಡಿಸೈಡ್ ಮಾಡುತ್ತೆ.
ಅಂದ್ರೆ ಹೆಣ್ಮಕ್ಳಿಗೆ ನ್ಯಾಯ ಸಿಗಲ್ವಾ?
ಹೆಣ್ಣು ಮಕ್ಕಳಿಗೆ ನ್ಯಾಯ ಅಂತಂದರೆ ಅವ್ರು ಏನನ್ನ ಅಪರಾಧ ಮಾ ಈಗ ತಪ್ಪು ಮಾಡಿದರೆ ಶಿಕ್ಷೆ ಆಗೇ ಆಗುತ್ತೆ. ಯಾರಂದರೆ ನಾವಾಗಲಿ ನೀವಾಗಲಿ ಯಾರೇ ಆಗಲಿ ಕೋರ್ಟ್ ಡಿಸೈಡ್ ಮಾಡುತ್ತೆ ಏನು ಎತ್ತ ಅಂತ.
ಇದ್ರ ಬಗ್ಗೆ ಅವ್ರಾಗ್ಲೇ ಮೂರ್ನಾಲ್ಕು ಸಲ ಕಮೆಂಟ್ ಕೊಟ್ಟಿದ್ದಾರೆ, ನಾನು ಇವತ್ತು ಬರ್ತೀನಿ, ನಾಳೆ ಬರ್ತೀನಿ, ಈ ತಿಂಗಳ ಎಂಡಿಗೆ ಬರ್ತೀನಿ ಅದನ್ನ ಹೇಳ್ತಾನೆ ಇದ್ದಾರೆ. ಆದ್ರೆ who is the proper person who is taking the action? ಅವ್ರು ಏನು ಮಾಡ್ತಾ ಇದಾರೆ ಬೇಕಲ್ಲ, ಜನಕ್ಕೆ ಗೊತ್ತಾಗಬೇಕಲ್ಲ. ಸುಮ್ಮನೆ ಇವ್ರು ಹಂಗೆ ಹೇಳ್ತಾರೆ, ನಾನು ನಾಳೆ ಬರ್ತೀನಿ, ಒಂದು ಮೆಸೇಜ್ ವಾಟ್ಸಪ್ ಮೆಸೇಜ್ ಕಳಿಸ್ತಾರೆ. ಎಲ್ಲಿದ್ದಾರೆ, ಯಾವ ದೇಶದಲ್ಲಿದ್ದಾರೆ, ಯಾವಾಗ ಬರ್ತಾರೆ, ಟಿಕೆಟ್ ಕನ್ಫರ್ಮೇಷನ್ನು ಇವೆಲ್ಲ ಬೇಕಲ್ಲ ಜನಕ್ಕೆ. ಸುಮ್ಮನೆ ಹಂಗೆ ಮಾತಾಡಿದ್ರೆ ನಡೆಯಲ್ಲ.
ಟಿಕೆಟ್ ಕನ್ಫರ್ಮ್ ಆಗಿರೋದು ಕೂಡ ಓಡಾಡ್ತಾ ಇದೆ.
ಟಿಕೆಟ್ ಕ್ಯಾನ್ಸಲ್ ಮಾಡ್ಬೋದು, ಟಿಕೆಟ್ ವೇಸ್ಟ್ ಆಗಲಿ, ಅವ್ರ ಹತ್ರ ಹಣ ಇದೆ.
ನಾಳೆ ಎಸ್ ಐ ಟಿ ಮುಂದೆ ಹಾಜರಾಗ್ತೀನಿ, ಏನೇ ಆದ್ರೂ ಪರವಾಗಿಲ್ಲ, ಹತ್ತು ಗಂಟೆಗೆಲ್ಲ ಹಾಜರಾಗ್ತೀನಿ ಅಂತ ಹೇಳಿದ್ದಾರೆ.
ಅದನ್ನ ಜನ ತಿಳ್ಕೊಬೇಕು. ಇವ್ರು ಇಂಡಿಯಾಕ್ಕೆ ಬಂದು ಲ್ಯಾಂಡ್ ಆದ್ಮೇಲೆ ಮುಂದಿನ ಕ್ರಮ ಸ್ಟಾರ್ಟ್ ಆಗುತ್ತೆ.
ಅಂದ್ರೆ ನಿಮ್ ಪ್ರಕಾರ ಏನ್ ಕಾನೂನಾಗಿ ಕ್ರಮ ತಗೋಬೇಕು prajwal revanna?
ಕಾನೂನಾಗಿ ತಗೋಬೇಕು. ಅವ್ರು ಏನಿದೆ ನಾಳೆ ಇವತ್ತು ನಾಳೆ ಅವ್ರೇನು ಅವ್ರದ್ದು ರೆಕ್ಟಿಫಿಕೇಶನ್ ಮಾಡ್ಕೋಬೇಕು. ಇದು ನಾನಾ ಹೌದು ಅಲ್ಲ ಏನು ಅನ್ನೋದೆಲ್ಲ ಬೇಕು. ಅದಾದ್ಮೇಲೆ ಮುಂದಿನ ಕ್ರಮ ಡಿಪಾರ್ಟ್ಮೆಂಟ್ ಏನು ತಗೊಳುತ್ತೆ ನೋಡಬೇಕು.
ಅಂದ್ರೆ ಹೆಣ್ಮಕ್ಳಿಗೆ ರಕ್ಷಣೆ ಇಲ್ಲ ಕರ್ನಾಟಕದಲ್ಲಿ.
ನೈಂಟಿ ಪರ್ಸೆಂಟ್ ಇಲ್ಲ ನಮ್ಮ ಅನಿಸಿಕೆ. ಯಾಕೆ ಹಿಂದಕ್ಕೆಲ್ಲ ನೋಡಿದ್ವಿ, ಯಾರು ಸುಮಾರು ರಾಜಕಾರಣಿಗಳು ವಿಡಿಯೋಗಳು ನೋಡಿದ್ವಿ, ಏನೇನಾಯ್ತು ಅವ್ರದ್ದೆಲ್ಲ, ಇದೆಲ್ಲ ಫಾಲ್ಸ್ ಅಂತಾರೆ. ಅದು ಫಾಲ್ಸ್ ಅನ್ನೋರು ಹೇಳೋರು ಯಾರು? ಅದು ಬೇಕಲ್ಲ, ಅದನ್ನ ರಿಯಾಲಿಟಿಯಲ್ಲಿ ತರಬೇಕು ಅದನ್ನ.
ಸರ್, prajwal revanna ಅವರು ಇವತ್ತು ಟಿಕೆಟ್ ಬುಕ್ ಮಾಡ್ಕೊಂಡು ಫಾರಿನ್ ಇಂದ ಇಂಡಿಯಾಗೆ ಬರ್ತಾ ಇದ್ದಾರೆ. ಏನ್ ಕ್ರಮ ತಗೋಬೇಕು ಎಸ್ ಐ ಟಿ ಅವರು? ಇದ್ರ ಬಗ್ಗೆ ನಿಮ್ ರಿಯಾಕ್ಷನ್?
ಈಗ already S I T R full ನಾಕಾಬಂದಿ ಹಾಕಿದ್ದಾರೆ ಏರ್ಪೋರ್ಟಲ್ಲಿ. ಬಂದಿಡ್ಕೆ ಅಕ್ವೈರ್ ಮಾಡ್ಕೊಂಡೆ ಮಾಡ್ಕೊಂತಾರೆ, ಅವ್ನಿಗೆ ಶಿಕ್ಷೆ ಆದೇ ಆಗುತ್ತೆ. ಅವ್ರೇನು ಮಾಡಿರಲಿಲ್ಲ ಅಂತ ಅಂದರೆ ಮೂವತ್ತೈದು ದಿನ ಮೂವತ್ತಾರು ದಿನ ಕುಂತ್ಕೊಂಡು ಫಾರಿನಲ್ಲಿ ಕುಂತ್ಕೊಂಡು ತಲೆಮಾರ ಮರ್ಸ್ಕೊಳ್ಳೋ ಅವಶ್ಯಕತೆ ಇರಲಿಲ್ಲ. ಬಂದು ಫೇಸ್ ಮಾಡಬೇಕಿತ್ತು. ನಾನೇನು ಮಾಡಿರಲಿಲ್ಲ, ನಾನೇನಿಲ್ಲ ಇಲ್ಲ ಸರ್ಕಾರದವ್ರು ನನ್ನ ಮೇಲೆ ಪಿತೂರಿ ಮಾಡ್ತಾ ಇದ್ದಾರೆ ಅನ್ನೋದು ಏನೋ ಒಂದು ಎಳೆ ಕೊಡಬೇಕಿತ್ತು. ಅವ್ನೇನು ಎಳೆ ಕೊಡ್ದಲ್ಲೇ ಫಾರಿನಲ್ಲಿ ಕುಂತ್ಕೊಂಡು ಇವತ್ತು ಬರ್ತೀನಿ ನಾಳೆ ಬರ್ತೀನಿ, ಸುಮಾರು ನಾಲ್ಕೈದು ಸಲ ಟಿಕೆಟ್ ಬುಕ್ ಮಾಡೋದು ಕ್ಯಾನ್ಸಲ್ ಮಾಡ್ಕೊಳ್ಳೋದು, ಬುಕ್ ಮಾಡೋದು ಕ್ಯಾನ್ಸಲ್ ಮಾಡ್ಕೊಳ್ಳೋದು ಮಾಡಿದೆ. ಇನ್ನು ಇವತ್ತು ಬರ್ತಾನೆ ಅಂತ ಗ್ಯಾರಂಟಿ ಇಲ್ಲ. ಬುಕ್ ಆಗಿದೆ ಟಿಕೆಟು. ಬೆಳಗಿನ ಜಾವ ಶುಕ್ರವಾರ ಬೆಳಗಿನ ಜಾವ ನಾಲ್ಕು ಗಂಟೆಗೆ ಇಲ್ಲಿ ಫ್ಲೈಟು ಇಲ್ಲಿ ಬರುತ್ತೆ ಅಂತ ಹೇಳಿದ್ದಾರೆ. ಇನ್ನು ಬಂತನೋ ಅದೇನೋ ಇನ್ನೂ ಗೊತ್ತಿಲ್ಲ. ಅದು
ರಾಜಕೀಯ ಪಿತೂರಿ ಇದು ಅಂತ ಹೇಳ್ತಾರೆ ವಿಡಿಯೋ.
ಅಲ್ಲ, ರಾಜಕೀಯ ಪಿತೂರಿ ಆದರೆ ಅವ್ನು ಮಾಡಿರೋದೆಲ್ಲ ಪೆಂಡ್ರವದೆಲ್ಲ ನೋಡ್ತಾನೆ ಇದೆ, ಸಖತ್ ಜನ ನೋಡಿದಾರೆ ಆಲ್ರೆಡಿ. ಅದು ರಾಜಕೀಯ ಪಿತೂರಿ ಅಲ್ಲ, ಬಟ್ ಅದಕ್ಕೆ ಬಣ್ಣ ಹಚ್ಚಿರ್ಬೋದು, ಅದನ್ನ ಪೆನ್ಡ್ರೈವ್ ಬಿಟ್ಟು ಇವ್ರು ಬೇಳೆ ತರಕಾರಿ ಬೇಯಿಸ್ಕೊಂಡಿರ್ಬೋದು. ಬಟ್ ಅವ್ನು ಮಾಡಿರೋ ಫ್ರಾಮ್ಟ್ ಅಂತ ಅದು ಎಲ್ಲರಿಗೂ ಗೊತ್ತಾಗಿದೆ ಅವ್ನು ಮಾಡಿರೋದು.
ಅಂದ್ರೆ ಏನ್ ಶಿಕ್ಷೆ ಆಗ್ಬೇಕು ಸರ್? ಹೆಣ್ಮಕ್ಳಿಗೆ ನ್ಯಾಯ ಯಾವಾಗ ಸಿಗುತ್ತೆ?
ಶಿಕ್ಷೆ ಕಾನೂನಲ್ಲಿ ಏನ್ ಶಿಕ್ಷೆ ಕೊಡ್ತಾರೋ ಅದು ಕೊಡ್ಲೇಬೇಕದು. ಇವ್ರೇನೇ ಇವರು ಸ್ವಲ್ಪ ಹೈಕಮಾಂಡ್ ದೊಡ್ಡ ಲೆವೆಲಲ್ಲಿ ಇದ್ದಾರೆ, ಆಲ್ರೆಡಿ ರನ್ನಿಂಗ್ ಎಂ ಪಿ, ಈಗಲೂ ಗೆಲ್ತಾನೆ ಎಂ ಪಿ ಅನ್ನೋ ಥರ ಮಾಹಿತಿ ಅದ ಎಲ್ಲ ರಿಪೋರ್ಟ್ಸಲ್ವಾ ಆಲ್ರೆಡಿ ಗೆದ್ದೋಗಿದ್ದಾನೆ ಅನ್ನೋ ಥರ ಮಾಹಿತಿ ಕೊಡ್ತಾ ಇದ್ದಾರೆ. ಅದು ಯಾವ ಥರ ಕೊಡ್ತಾರೋ ಗೊತ್ತಿಲ್ಲ. ಕಾನೂನು ಯಾವ ಥರ ಶಿಕ್ಷೆ ಕೊಡುತ್ತೋ ಆಗ್ಲೇಬೇಕು, ಶಿಕ್ಷೆ ಆಗ್ಲೇಬೇಕು. ಅದೆಷ್ಟು ಮಟ್ಟಿಗೆ ಕೊಡ್ತದೋ ಕಾನೂನು ಬಿಟ್ಟಿದ್ದು.
ಅಕಸ್ಮಾತ್ ಅವ್ರು ಗೆದ್ರೆ ಇಂಥ ಎಂ ಪಿ ಬೇಕಾ ಸರ್ ಕರ್ನಾಟಕಕ್ಕೆ?
ಅಲ್ಲ, ಈ ಎಂ ಪಿ ಏನು ಬೇಕಾಗಿಲ್ಲ, ಬಟ್ ಅವಶ್ಯಕತೆ ಇದೆ, ಏನು ಮಾಡೋಕ್ಕಾಗಲ್ಲ. ಜನಗಳು ಅಲ್ಲಿ ವೋಟ್ ಹಾಕಿದ್ದಾರೆ ಅಂತಂದರೆ ಅವರ ಫಾಲೋವರ್ಸ್ ತುಂಬ ಇದ್ದಾರೆ ಅಂತಲೇ ಅರ್ಥ. ಈಗ ಹಾಸನಲ್ಲಿ ಅವ್ರ ಫಾಲೋವರ್ಸ್ ಜಾಸ್ತಿ ಇದ್ದಾರೆ, ಹಾಕಿದ್ದಾರೆ. ಇನ್ನು ಮುಂದೆ ಯಾವ ಥರ ಕ್ರಿಯೇಟ್ ಮಾಡ್ತಾರೆ ಅನ್ನೋದು ಅವ್ರಿಗೆ ಬಿಟ್ಟಿದ್ದು, ಹಾಸನ ಜನತೆಗೆ ಬಿಟ್ಟಿದ್ದು. ಬಟ್ ಕರ್ನಾಟಕಕ್ಕೆ ಈ ಥರ ಎಂ ಪಿ ಅವಶ್ಯಕತೆ ಇಲ್ಲ. ಬಟ್ ಹಾಸನಾಗ ಅವಶ್ಯಕತೆ ಇದೆಯೋ ಗೊತ್ತಿಲ್ಲ, ಅದು ಹಾಸನ ವಿಚಾರ ಬಿಟ್ಟಿದ್ದು.
ಅಂದ್ರೆ ನಿಜ ಇವ್ರಿಗೆ ಬೇಲ್ ಆಗ್ಬೇಕಾ, ಶಿಕ್ಷೆ ಆಗ್ಬೇಕಾ?
ಶಿಕ್ಷೆ ಆಗಬೇಕು, ಬೇಲ್ ಹೆಂಗಾಗುತ್ತೆ? ಬೇಲ್ ಅಪ್ಲೈ ಮಾಡಿದಾರಂತೆ, ಬಟ್ ಬೇಲ್ ಆಗುತ್ತೆ ಬಿಡುತ್ತೆ ಗೊತ್ತಿಲ್ಲ, ಬಟ್ ಶಿಕ್ಷೆ ಆಗಬೇಕು, ಶಿಕ್ಷೆ ಆದೇ ಆಗುತ್ತೆ. ಬಟ್ ಮಾಡಿರೋದು ಪಕ್ಕಾ ಪ್ರೂಫ್ ಪಕ್ಕಾ ಮಾಡಿದಂತ ಗೊತ್ತಾಯ್ತು, ಶಿಕ್ಷೆ ಆಗಲೇಬೇಕು.
ಯಾರೇ ಆದ್ರೂ ಆಗ್ಲೇಬೇಕು. ಸಾಮಾನ್ಯ ಜನ ಆಗಿದ್ರೆ ಬಿಡ್ತಾರೆ
ಸಾಮಾನ್ಯ ಇಷ್ಟು ಬಿಡ್ತಾನೆ ಇರಲಿಲ್ಲ ಇಷ್ಟು ತನಕ. ಸಾಮಾನ್ಯ ಜನ ಯಾವೆಲ್ಲ ಹಿಡ್ದು ಹಾಕಿರೋರು, ಎಲ್ಲೆಲ್ಲ ಏನೇನೋ ಮಾಡ್ಬಿಟ್ಟಿರೋರು. ಸ್ವಲ್ಪ ಇವರು ಸ್ವಲ್ಪ ಲೆವೆಲಲ್ಲಿ ಇದ್ದಾರೆ, ರನ್ನಿಂಗ್ ಎಂ ಪಿ, ಅಪ್ಪ ಎಮ್ ಎಲ್ ಎ, ಆ ಥರ ಇರೋದ್ರಿಂದ ಸ್ವಲ್ಪ ಹಿಂದೆ ಮುಂದೆ ಸರ್ಕಾರದವ್ರು ಹಿಂದೆ ಮುಂದೆ ಎಲ್ಲರೂ ಸಪೋರ್ಟಿವ್ ಆಗೇ ಇದ್ದಾರೆ. ಅವ್ರಿಗೆ ಯಾರೂ ಸಪೋರ್ಟ್ ಮಾಡೋದಿಲ್ಲ, ಎಲ್ಲ ಸಪೋರ್ಟಿವ್ ಆಗೇ ಇದ್ದಾರೆ. ಸುಮ್ಮನೆ ಮೂವತ್ತೈದು ದಿನ ಅಲ್ಲಿ ಕುಂತ್ಕೊಂಡ್ರೆ ಯಾರು ದುಡ್ಡು ಇಲ್ಲಿಂದ ದುಡ್ಡು ಹಾಕ್ತಲ್ಲೇ, ಇಲ್ಲಿಂದ ಇನ್ಫಾರ್ಮೇಶನ್ ಕೊಡ್ತಲ್ಲೇ ಯಾರೂ ಇಲ್ಲ, ಎಲ್ಲ ಇನ್ಫಾರ್ಮೇಶನ್ ಕೊಡ್ತಾ ಇದ್ದಾರೆ. ಇಲ್ಲಿ ಏನೇನು ಪ್ರತಿಯೊಂದು ಮಾಹಿತಿನೂ ಅವ್ನಿಗೆ ಅಲ್ಲಿ ಕುಂತ್ಕೊಂಡಿದೆ ತಾಂತಾ ಇದ್ದಾನೆ ಮಾಹಿತಿನೂ.
ಸರ್. ಅವರು ಇವಾಗ ಫಾರಿನ್ ಅಲ್ಲಿ ಕೂತಿದ್ದಾರೆ ಅಂದ್ರೆ ಅವರು ಬ್ಯಾಂಕ್ ಡೀಟೇಲ್ಸ್ ಕೂಡ ಆರಾಮ್ಸೆ ಲಭ್ಯ ಇರುತ್ತೆ, ಅದನ್ನು ಟ್ರೇಸ್ ಮಾಡ್ಬೋದು.
ಟ್ರೇಸ್ ಮಾಡ್ಬೋದು, ಬಟ್ ಅವ್ನ ಹೆಂಗೆ ಹಾಕಲ್ಲ. ಇಲ್ಲ ಫ್ರೆಂಡ್ ಯಾರೋ ಫ್ರೆಂಡ್ ಬ್ಯಾಂಕ್ಗೆ ಹೋಗ್ತಾನೆ, ಅವನ ಅವ್ನ ಹಾಕೊಂಡು ದುಡ್ಡು ಹಾಕ್ತಾರೆ, ಅವ್ನಲ್ಲಿ ದುಡ್ಡು ಖರ್ಚಿಗೆ ದುಡ್ಡು ಕೊಡ್ತಾನೆ, ಇಲ್ಲ ರಿಲೇಟಿವ್ ಇರ್ಬೋದು, ಆ ಥರನೂ ಮಾಡ್ಕೋಬೋದು. ಬಟ್ ಅವ್ನ ಬ್ಯಾಂಕ್ ಕ್ಲೋಸ್ ಮಾಡ್ಬೋದು. ಬಟ್ ಯಾರ ಸ್ನೇಹಿತರು ಅದೇ ಅದೇ ಪ್ಲೇಸ್ಗೆ ಹೋಗ್ಬಿಟ್ಟು ಇವ್ನ ಅಕೌಂಟಿಗೆ ಟ್ರಾನ್ಸಾಕ್ಷನ್ ಮಾಡ್ಕೊಂಡು ಇವ್ರು ಕ್ಯಾಶ್ ಕೊಡೋದು ಮತ್ತೊಂದು ಕಾರ್ಡ್ ಕೊಡೋದು ಮಾಡಿದ್ರೆ ಹೆಂಗೆ ಹಿಡಿಯೋಕ್ಕಾಗುತ್ತೆ?
ಆದ್ರೂ ನಮ್ ಕರ್ನಾಟಕ ಪೊಲೀಸ್ ಇಂಟೆಲಿಜೆನ್ಸ್ ಇದಾರೆ ಅಂತ.
ಇಂಟೆಲಿಜೆನ್ಸ್ ಇದ್ದಾರೆ, ಬಟ್ ಈ ಥರ ತಲೆ ಮರ್ಸ್ಕೊಂಡಿರೋನ್ನ ಹೋಗಿ ಫಾರಿನಲ್ಲಿ ಹಿಡಿಯೋ ಸ್ವಲ್ಪನೇ ಅಷ್ಟೊಂದು ಹೈಫೈ ಪೊಲೀಸ್ನವ್ರು ಇಲ್ಲ ಇಲ್ಲಿ. ಫಾರಿನಲ್ಲಿ ಇಲ್ಲಿದ್ದಾನೆ, ಈ ಲೊಕೇಶನ್ ಹಾಕೊಂಡು ಹುಡುಕುವಂಥದ್ದು ಇನ್ನೂ ಅಷ್ಟೊಂದು ಹೈಫೈ ಬೆಳೆದಿಲ್ಲ ನಮ್ಮ ಕರ್ನಾಟಕದಲ್ಲಿ ಪೊಲೀಸ್ ಇಂಟೆಲಿಜೆನ್ಸ್ ಅಲ್ಲಿ.
ಈಗ prajwal revanna ಅವರು ಖಂಡಿತ ಅರೆಸ್ಟ್ ಆಗ್ಬೇಕು. ಯಾಕಂದರೆ ಈ ಒಬ್ಬ ಹೆಣ್ಮಗುಗೆ ಈ ಥರ ಮಾಡಿದ್ರೆ ಎಲ್ಲ ಹೆಣ್ಮಕ್ಳಿಗೂ ಮಾಡ್ತಾರೆ. ಈ ದುಡ್ಡಿರೋರೆಲ್ಲ ಅದಕ್ಕೆ ತೋರಿಸ್ಬಿಟ್ರೆ ಈ ನಮ್ಮಂಥ ಬಡವ್ರ ಮಕ್ಳಿಗೂ ಭಾಳ ಭಾಳ ಕಷ್ಟ ಆಗತ್ತೆ. ಯಾಕಂದರೆ ಇವರೆಲ್ಲ ಇವ್ರ ಅಧಿಕಾರ ಆಗ್ಬಿಟ್ರೆ ನಮ್ಮಂಥ ಬಡವ್ರು ಎಲ್ಲ ಹೋಗೋಣ ಹೇಳಿ. ಈ ರಾಜಕೀಯ ಇವರೆಲ್ಲ ಒಂದೇ, ಇವರೆಲ್ಲ ಎಲ್ಲ ಇವಾಗ ಇವ್ ನೀನು ಹಂಗೆ ಬೈತೀಯ, ನಾನು ಹಿಂಗೆ ಬೈತೀನಿ, ಅವರೆಲ್ಲ ಬೈತಾರೆ. ಆಮೇಲೆ ಸಾಯಂಕಾಲ ಹೋದ್ರೆ ಒಂದೇ ಆಗ್ತಾರೆಲ್ಲ. ಅವರೆಲ್ಲ ಒಂದು ಎಲ್ಲ ಮಾಡಬಾರ್ದು. ಎಲ್ಲ ಯಾಕಂದ್ರೆ ಪಬ್ಲಿಕ್ ನಾವೆಲ್ಲ ಏನು ಮಾಡಬೇಕು ಅಂದರೆ ಎಲ್ಲ ಒಂದು ಒಗ್ಗಟ್ಟಾಗಿ ಇಂಥವ್ರಿಗೆಲ್ಲ ಮಟ್ಟ ಹಾಕಬೇಕು. ಯಾಕಂದರೆ ಈ ಮಟ್ಟ ಹಾಕ್ತಾ ಇದ್ರೆ ನಮ್ಮದು ದೇಶ ಉದ್ಧಾರ ಆಗಲ್ಲ. ಯಾಕಂದರೆ ಉದ್ಧಾರ ಆಗ್ಬೇಕಂದ್ರೆ ಇವರೆಲ್ಲ ಮಟ್ಟ ಹಾಕಬೇಕು. ಯಾರೇ ಯಾರೇ ಆಗಲಿ ಕಾನೂನು ಇದೆ, ಅವ್ರ ದುಡ್ಡಿದೆ ಅಂದ್ಬಿಟ್ಟು, ಕಾನೂನು ಇದೆ ಅವ್ರ ಹತ್ರ ಇದೆ ಅಂದ್ಬಿಟ್ಟು ಆ ಥರ ಮಾತಾಡೋದು ತಪ್ಪು, ದರ್ಪಣ ಮಾಡಬಾರ್ದು. ನಮ್ಮಂಥ ಬಡವ್ರು ಎಲ್ಲ ಹೋಗ್ಬೇಕು ಹೇಳಿ. ಎಲ್ಲ ಕಾನೂನು ಅಂದರೆ ಎಲ್ಲರಿಗೂ ಒಂದೇ. ಅಂಬೇಡ್ಕರ್ ಮಾಡಿದ್ದಾರೆ ಕಾನೂನು ಎಲ್ಲರಿಗೂ ಒಂದೇ ಅಂತ. ಆ ಥರ ಕಾನೂನು ಅಂಬೇಡ್ಕರ್ ಕಾನೂನು ಎಲ್ಲ ಪಾಲಿಸ್ಕೊಂಡು ಹೋದರೆ ಯಾರೂ ಏನು ಮಾಡೋಕ್ಕಾಗಲ್ಲ, ಎಲ್ಲರಿಗೂ ಒಳ್ಳೇದಾಗತ್ತೆ. ಯಾಕಂದರೆ.
ಇವಾಗ Prajwal Revanna ಅವ್ರು ಫಾರಿನ್ ಇಂದ ಬರ್ತಾ ಇದಾರಂತೆ, ನಿಮ್ಮ ಅಭಿಪ್ರಾಯ ಏನು?
ಹಾಂ, ಬಂದಾಗ ಅರೆಸ್ಟ್ ಮಾಡಬೇಕು, ಅವ್ರಿಗೆ ಶಿಕ್ಷೆ ಆಗ್ಲೇಬೇಕು, ಖಂಡಿತ ಆಗ್ಲೇಬೇಕು. ಯಾಕಂದ್ರೆ ಎಲ್ಲರಿಗೂ ಶಿಕ್ಷೆ ಆಗ್ಬೇಕು. ಯಾಕಂದ್ರೆ ಈ ತಪ್ಪು ನಾನು ಮಾಡಿದ್ರು ಅಷ್ಟೇ, ನೀವು ಮಾಡಿದ್ರು ಅಷ್ಟೇ, ಎಲ್ಲರೂ ಮಾಡಿದ್ರು ಅಷ್ಟೇ. ಅದು ಕಾನೂನು ಪ್ರಕಾರ ಏನಿದೆಯೋ ಅದು ಅರೆಸ್ಟ್ ಮಾಡಬೇಕು, ಅವ್ರು ಏನು ಶಿಕ್ಷೆ ಕೊಡಬೇಕು ಖಂಡಿತ ಕೊಡಲೇಬೇಕು. ಯಾಕಂದರೆ ಯಾರಿಗೂ ಕಾನೂನು ಎಲ್ಲರಿಗೂ ಒಂದೇ ಕಾನೂನು, ನನಗೊಂದು ಕಾನೂನು ಇಲ್ಲ, ನಿಮ್ಗೊಂದು ಕಾನೂನು ಅಲ್ಲ. ನಾನು ದುಡ್ಡು ದುಡ್ಡಿದೆ ಅಂದ್ಬಿಟ್ಟು ನನಗೊಂದು ಕಾನೂನು, ನಿಮ್ಮದು ಅದು ದುಡ್ಡಿಲ್ಲ ಅಂತ ಒಂದು ಕಾನೂನು, ಎಲ್ಲ ಕಾನೂನು ಒಂದೇ ಮಾಡಬೇಕು. ಆವಾಗ ಬುದ್ಧಿ ಬರ್ತದೆ.
ಹೆಣ್ಮಕ್ಳಿಗೆ ಏನ್ ನ್ಯಾಯ ಕೊಡ್ಬೇಕು?
ಹೆಣ್ಮಕ್ಳಿಗೆ ಖಂಡಿತ ನ್ಯಾಯ ಕೊಡ್ಬೇಕು. ಯಾಕಂದರೆ ಹೆಣ್ಮಕ್ಳಿಗೆ ಯಾರ್ಯಾರು ಇದು ಇಂಥ ಕಚ್ಚಡ ನನ್ನ ಮಕ್ಕಳಿಂದ ಹೆಣ್ಮಕ್ಳು ರೋಡಲ್ಲಿ ಓಡಾಡೋಕೆ ಕಷ್ಟ, ಭಾಳ ಕಷ್ಟಪಡ್ತಾರೆ, ಭಯ ಪಡ್ತಾರೆ. ಯಾಕಂದರೆ ಇವರೊಬ್ಬರು ಅಲ್ಕ ಕೆಲಸ ಮಾಡ್ಕೊಂಬಿಟ್ಟು ಎಲ್ಲ ಹೆಣ್ಮಕ್ಳಿಗೂ ಇದು ತೊಂದರೆ ಆಗುತ್ತೆ. ಇಂಥವ್ರಿಗೆ ಅರೆಸ್ಟ್ ಮಾಡಲೇಬೇಕು, ಖಂಡಿತ ಅರೆಸ್ಟ್ ಮಾಡಬೇಕು, ಶಿಕ್ಷೆ ಆಗಲೇಬೇಕು ಖಂಡಿತ.
ನೋಡಿದ್ರಲ್ಲ ಜನದ ರಿಯಾಕ್ಷನ್ ಏನಾಗಿತ್ತು ಅವರು ಭಾರತಕ್ಕೆ ಬರ್ತಿರೋದ್ರ ಪ್ರ ಬಗ್ಗೆ. ಕಾನೂನಾತ್ಮಕವಾಗಿ ಅವ್ರಿಗೆ ಶಿಕ್ಷೆ ಆಗ್ಬೇಕಾ ಬೇಡವಾ ಅಂತ ತುಂಬಾ ಜನ ಒಪಿನಿಯನ್ಸ್ನ ಕೊಟ್ಟಿದ್ದಾರೆ. ಅವ್ರಿಗೆ ಶಿಕ್ಷೆ ಆಗ್ಬೇಕು ಅಂತಾನೆ ತುಂಬಾ ಜನ ಹೇಳ್ತಾ ಇದ್ದಾರೆ ಕೂಡ. ಇದಾಗಿತ್ತು ಇವತ್ತಿನ ಸ್ಪೆಷಲ್ ಸ್ಟೋರಿ. ನೋಡ್ತಾ ಇರಿ Guarantee News. ಕ್ಯಾಮ್ರಾಮನ್ ಪವನ್ ಜೊತೆ ಚಂದನ. prajwal revanna ಇವತ್ತು ಭಾರತಕ್ಕೆ ವಾಪಸ್ ಬರ್ತಾ ಇದ್ದಾರೆ.
ಇದ್ರ ಬಗ್ಗೆ ಅವ್ರಾಗ್ಲೇ ಮೂರ್ನಾಲ್ಕು ಸಲ ಕಮೆಂಟ್ ಕೊಟ್ಟಿದ್ದಾರೆ, ನಾನು ಇವತ್ತು ಬರ್ತೀನಿ, ನಾಳೆ ಬರ್ತೀನಿ, ಈ ತಿಂಗಳ ಎಂಡಿಗೆ ಬರ್ತೀನಿ.
ಒಬ್ರು ಅಲ್ಕ ಕೆಲಸ ಮಾಡ್ಕೊಂಬಿಟ್ಟು ಎಲ್ಲ ಹೆಣ್ಮಕ್ಳಿಗೂ ಇದು ತೊಂದರೆ ಆಗುತ್ತೆ.
ಈ ಎಸ್ ಐ ಟಿ ಅವ್ರು ಯಾವ ಥರ welcome ಮಾಡ್ತಾರೋ ಗೊತ್ತಿಲ್ಲ.
ಇಂಥವ್ರಿಗೆಲ್ಲ ಮಟ್ಟ ಹಾಕ್ಬೇಕು. ಯಾಕಂದರೆ ಈ ಮಟ್ಟ ಹಾಕ್ತಾ ಇದ್ರೆ ನಮ್ಮದು ದೇಶ ಉದ್ಧಾರ ಆಗಲ್ಲ.
ರನ್ನಿಂಗ್ ಎಂ ಪಿ, ಅಪ್ಪ M L A.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.